ನಮಸ್ಕಾರ. ಇವತ್ತು ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾದ ಇವತ್ತು ಶ್ರೀರಾಮನವಮಿಯ ವಿಶೇಷವಾದ ಒಂದು ಪೂಜೆ ಇದೆ. ಹಾಗಾಗಿ ಧರ್ಮದರ್ಶಿಗಳಾದ ನಮ್ಮ ತಾಯಿಯವರಾದ ಲಕ್ಷ್ಮಮ್ಮನವರು ಕೆಲವು ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಲಿದ್ದಾರೆ. ಇವತ್ತಿನ ವಿಶೇಷ ಬಗ್ಗೆ ತಿಳಿಸ್ಕೊಂಡು.
ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು Sri Rama Navami ಪ್ರಯುಕ್ತ ವಿಶೇಷವಾಗಿ ಅಮ್ಮನವ್ರಿಗೆ ಶ್ರೀನಿವಾಸ ಅಲಂಕಾರ ಮಾಡಿದ್ದೀವಿ. ಮತ್ತು ಶ್ರೀರಾಮ ಫೋಟೋ ಇಟ್ಟು ಅಲ್ಲಿ ಒಂದು ಪೂಜೆ ನಡೀತಾ ಇದೆ. ಇವತ್ತು ಮಜ್ಜಿಗೆ ಪಾನಕ ವಿಶೇಷವಾಗಿ ಬರುವಂಥ ಭಕ್ತಾದಿಗಳಿಗೆಲ್ಲ ವಿನಿಯೋಗ ಆಗುತ್ತೆ. ಸಂಜೆವರೆಗೂ ಇರುತ್ತೆ. ಯಾವಾಗ ವಿಶೇಷವಾಗಿ ಯಾವಾಗ ಶುಕ್ರವಾರ ಮಂಗಳವಾರ ಅಮ್ಮನವ್ರಿಗೆ ವಿಶೇಷ ಅಲಂಕಾರ ಪೂಜೆ ಇರುತ್ತೆ. ಹುಣ್ಣಿಮೆ ಅಮಾವಾಸ್ಯೆ ಆ ಟೈಮಲ್ಲೆಲ್ಲ ವಿಶೇಷವಾಗಿರುತ್ತೆ. ಭಕ್ತಾದಿಗಳು ಯಾರಾದರೂ ಇದ್ದು ಬಂದು ಆ ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಮತ್ತು ಇವತ್ತಿಂದ ಅಲಂಕಾರ ಹೇಗಿದೆ ಅಂತ ನನಗೆ ಒಂದು ಕಮೆಂಟ್ ತಿಳಿಸ್ಬೇಕು. ಅಮ್ಮನವರು ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನ ಇದು. ಇವತ್ತು ಅಮ್ಮನವ್ರಿಗೆ ಶ್ರೀನಿವಾಸ ಇದು ಅಲಂಕಾರ ಮಾಡಿದ್ದೀವಿ. ಹಂಗಾಗಿ ಹೆಂಗಿದೆ ಅಂತ ಹೇಳಿ ನಮಗೆ ತಿಳಿಸಿ. ಇನ್ನೂ ಪ್ರೋತ್ಸಾಹ ಕೊಟ್ಟರೆ ನಾವು ಇನ್ನೂ ಹೆಚ್ಚಾಗಿ ಅಮ್ಮನವ್ರಿಗೆ ಇನ್ನು ಮಾಡ್ಬೋದು. ನೀವೆಲ್ಲ ಭಕ್ತಾದಿಗಳು, ನಿಮ್ಮ ಭಕ್ತಾದಿ ಎಲ್ಲರೂ ಆಶೀರ್ವಾದ ಮಾಡಬೇಕಂತ ಕೋರ್ಕೊತಾ ಇದ್ದೀನಿ. ಜೈ ಶ್ರೀರಾಮ್.
Thank you.